ಬೆಡ್ ಕವರೆಲ್ಲ ಚೇಂಜ್ ಮಾಡಿದೆ ಗೈಸ್. ಇದಕ್ಕೊಂದು ಸ್ವಲ್ಪ ಪಿಲ್ಲೋ ಕವರ್ ಹಾಕಬೇಕು, ಇದು ಬಟ್ಟೆ ಮಡಚಬೇಕು. Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೆ ಬೆಳಗ್ಗೆಯಿಂದ ಕೆಲಸನೇ ಆಯಿತು ಗೈಸ್. ಬೆಳಗ್ಗೆಯಿಂದ ಏನೂ ವೀಡಿಯೋ ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ, ಫುಲ್ ಕ್ಲೀನಿಂಗಲ್ಲೇ ಬ್ಯುಸಿಯಾಗಿ ಇದ್ವಿ ನಾನು ಮತ್ತು ನಮ್ಮ ಮನೆಯವರು. ನಮ್ಮ ಮನೆಯವರು ಇವತ್ತು ಡ್ಯೂಟಿಗೆ ರಜೆ ಇತ್ತಲ್ವ, ಸೊ ಅವ್ರನ್ನೂ ಸ್ವಲ್ಪ ಹರಿಸ್ಬಿಟ್ಟಿದ್ದೀನಿ ಕೆಲಸದಲ್ಲಿ. ಇವಾಗ ಬನ್ನಿ, ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಪೂಜೆ ಮಾಡಬೇಕು ನೋಡಿ. ಸ್ವಲ್ಪ ಬಟ್ಟೆದನ್ನು ಕೂಡ ಮಡಚಬೇಕು, ಮತ್ತು ನನ್ನ ಮಗಳದ್ದು ರೂಮ್ದು ಬೆಡ್ ಕವರ್ ತೆಗ್ದಾಕಿದ್ದೆ, ಅದನ್ನು ಇವಾಗ ಹಾಕ್ಕೊಡ್ಬೇಕು. ಬನ್ನಿ ಇವಾಗ ಪೂಜೆನ ಸ್ಟಾರ್ಟ್ ಮಾಡೋಣ. ಪ್ಲೀಸ್ ಈ ವಿಡಿಯೋ ಇಷ್ಟದಲ್ಲಿ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಟೈಮ್ ಆರೂವರೆ ಆಯಿತು ಗೈಸ್, ಕಾಫಿ ಇಟ್ಕೊಂಡು ಕುಡಿಬೇಕು. ಬನ್ನಿ ಏನೇನಾಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಟವಲ್ ಒಣಗಾಕೋಣ ಅಂತ ಹೊರಗಡೆ ಬಂದರೆ ನಮ್ಮನೆಯವ್ರು ಏನು ಪರ ಪರ ಅಂತ ಸೌಂಡ್ ಮಾಡ್ತಿದ್ರು. ಏನಪ್ಪ ಅಂತ ಸೌಂಡ್ ಅಂದರೆ ಮೆಟ್ಟೆಲ್ಲ ತೊಳಿತಾಯಿದ್ರು. ನಿನ್ನೆನೇ ಟೆರೆಸ್ ಎಲ್ಲ ಕ್ಲೀನ್ ಮಾಡಿದ್ಲು ಮಾಡಿದರು ಸಂಡೇ ಇತ್ತಲ್ವ, ಅದಕ್ಕೋಸ್ಕರ ಸ ಟೆರೆಸ್ ಎಲ್ಲ ಕ್ಲೀನ್ ಮಾಡಿದ್ರು. ಇವತ್ತು ಮೆಟ್ಟಲೆಲ್ಲ ತೊಳೆಯೋಣ ಅಂತ ಹೇಳ್ಬಿಟ್ಟು ಇವಾಗ ತೊಳಿತಿದ್ದಾರೆ. ಅದನ್ನು ಕೂಡ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಇನ್ನು ಅವ್ರು ತೊಳೆದ್ಬಿಟ್ಟು ನೀರು ತಗೊಂಬರ್ತೀನಿ ಅಂತಂದ್ರೆ ಸರಿ ಆಯಿತು, ನೀವು ನೀವು ನೀರು ತಗೊಂಡು ಬನ್ನಿ, ನಾನು ದೇವ್ರ ಮನೆಯೆಲ್ಲ ಒರೆಸ್ಬಿಟ್ಟು ಇವಾಗ ಪೂಜೆ ಮಾಡಿಬಿಟ್ಟು ಸ್ವಲ್ಪ ಸೊಪ್ಪಿದೆ ಅದನ್ನು ಕೂಡ ಕ್ಲೀನ್ ಮಾಡ್ಕೊತೀನಿ. ಅಷ್ಟೊತ್ತಿಗೆ ಬನ್ನಿ ಟೀ ಇಟ್ಕೊಂಡು ಕುಡಿಯೋಣ ಅಂತ ಹೇಳ್ಬಿಟ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಇವಾಗ ಪೂಜೆ ಕೂಡ ಸಿಂಪಲಾಗಿ ಪೂಜೆ ಮಾಡಿದ್ದಾಯಿತು. ಬುಧವಾರ ಹೆಂಗಿದ್ರು ಪೂಜೆ ಮಾಡಬೇಕಿತ್ತಲ್ವ, ಅಲ್ಲ ಸಾರಿ ದೇವ್ರ ಮನೆ ತೊಳಿ ಎಲ್ಲ ಒರೆಸ್ಬಿಟ್ಟು ಫೋಟೋ ಎಲ್ಲ ತೆಗೆದು ದೇವ್ರ ಮನೆಯೆಲ್ಲ ಒರೆಸಿ ದೇವ್ರ ಸಾಮಾನೆಲ್ಲ ಬೆಳಗ್ಗೆ ಬೆಳಗ್ಬೋದಲ್ವ, ಅದಕ್ಕೆ ಈಸಿ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಬುಧವಾರ ತೊಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತಲೆಗೆ ಸ್ನಾನ ಮಾಡ್ಕೊಬಂದು ಇವಾಗ ಪೂಜೆ ಎಲ್ಲ ಮಾಡಿ ಅವರು ಟೌನಿಂದ ಬರೋಷ್ಟ್ರಲ್ಲಿ ಏನೋ ಪ್ರಾಜೆಕ್ಟು ವರ್ಕಿಂದ ಏನೋ ತರಬೇಕಿತ್ತು ಮಗಳಿಗೆ, ಅದನ್ನು ತಗೊಬರ್ತೀನಿ. ಮತ್ತು ನೀರು ತ ಕುಡಿಯೋಕೆ ನೀರು ತೊಗೊಂಬರ್ತೀನಿ ಅಂದರೆ ಟೌನಿಗೆ ಹೋದರು. ನಾನು ಸೊಪ್ಪೆಲ್ಲ ಭಾನುವಾರ ತರಿಸಿದ್ದಿತ್ತು, ಅದನ್ನೇ ಕ್ಲೀನ್ ಮಾಡ್ಕೊತಿದ್ದೀನಿ. ಸೊಪ್ಪು ಮತ್ತು ಅವರೆಕಾಳು ಹಾಕ್ಬಿಟ್ಟು ಬಸ್ ಸಾಂಬಾರು ಮಾಡೋಣ ಅಂತ. ನಾಳೆ ಹೆಂಗಿದ್ರು ಕರೆಂಟ್ ಇಲ್ಲ ಇರಲ್ಲ ಅಂತ ಹೇಳಿದ್ರ ಸರಿ ಆಯಿತು, ಅದೇ ಆಗುತ್ತೆ ಮಧ್ಯಾಹ್ನಕ್ಕೆ ಸಾಂಬಾರು, ಸೊಪ್ಪು ಸಾಂಬಾರೇ ಮಾಡಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಇವಾಗ ರೆಡಿ ಮಾಡ್ಕೊತಿದ್ದೀನಿ. ನನ್ನ ಮಗಳಿಗೆ ಒಂದು ಲೋಟ ಟೀ ಇಡು ಅಂದರೆ ಇಡಲಿಲ್ಲ. ಸರಿ ಬಿಡವ್ವ ನೀನು ಓದ್ಕ, ನಾನು ಟೀ ಇಟ್ಬಿಟ್ಟು ಬಂದ್ಬಿಟ್ಟು ಸೊಪ್ಪು ಕ್ಲೀನ್ ಮಾಡ್ಕೊತೀನಿ ಅಂತ ಟೀ ಇಟ್ಬಿಟ್ಟು ಬಂದು ಮತ್ತೆ ಸ್ವಲ್ಪ ತುಂಬಾ ಗಲೀಜಿರುತ್ತೆ ಗೈಸ್ ಇವಾಗ ಮಳೆ ಅಲ್ವಾ.
ಕ್ಲೀನ್ ಮಾಡಿ ಇಡಲಿಲ್ಲ ಅಂದರೆ ಕೊಳ್ತೋಗ್ಬಿಟ್ಟಿರುತ್ತೆ. ಸೊ ಅದಕ್ಕೆ ಕ್ಲೀನ್ ಮಾಡಿ ಇಡ್ತಿದ್ದೀನಿ. ಕೊತ್ತಂಬರಿ ಸೊಪ್ಪು ಇತ್ತು, ಅದನ್ನು ಕೂಡ ಇವಾಗ ಕ್ಲೀನ್ ಮಾಡಿ ಇಟ್ಬಿಟ್ರೆ ಬೆಳಗ್ಗೆ ತಿಂಡಿಗೆ ಈಸಿ ಆಗಿಬಿಡುತ್ತೆ. ನಾವು ಬೇಗ ಬೇಗ ಎದ್ದು ಆಮೇಲೆ ಎಲ್ಲ ಗಡಿಬಿಡಿ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಎಲ್ಲನೂ ಇವಾಗ ಫ್ರೀ ಆಗಿದ್ದಾಗ ಕ್ಲೀನ್ ಮಾಡಿ ಇಟ್ಬಿಡ್ತೀನಿ. ಹಾಗೆ ಇನ್ನೊಂದು ಸ್ವಲ್ಪ ಬಟ್ಟೆ ಕೂಡ ಇತ್ತು, ಅದನ್ನು ಕೂಡ ಮಡಿಸ್ಬೇಕಿತ್ತು. ಅಯ್ಯೋ ಬೆಳಗ್ಗೆ ಮಡ್ಚಿದ್ರಾಯ್ತು ಅಂತ ಹೇಳ್ಬಿಟ್ಟು ಇವಾಗ ಟಿ ವಿ ಹಾಕೊಂಡು ಹಂಗೆ ಆಸೆ ಸೀರಿಯಲ್ ನೋಡಿ ನೋಡಿ ನೋಡ ನೋಡ್ಕೊಂಡು ಹಾಗೆ ಸೊಪ್ಪು ಕ್ಲೀನ್ ಮಾಡೋಣ ಅಂತ ಮಾಡ್ಕೊತಾಯಿದ್ದೀನಿ.
ಇನ್ನು ಸ್ವಲ್ಪ ಮಶ್ರೂಮ್ ತಗೊಬನ್ನಿರಿ, ಬೆಳಗ್ಗೆ ಮಶ್ರೂಮ್ ಬಿರಿಯಾನಿ ಮಾಡೋಣ ಅಂತ ಅಂತ ಹೇಳಿದ್ನಾ. ಅವರು ಮಾಲಿಗೆ ಹೋಗ್ಬತ್ತೀನಿ ಅಂತ ಹೋಗಿ ಹೋಗಿದ್ರು. ಸ್ವಲ್ಪ ಟೊಮೊಟೊ ಬೇರೆ ಖಾಲಿಯಾಗಿದ್ದು, ಟೊಮೊಟೊ ಒಂದು ಕೂಡ ಇರಲಿಲ್ಲ. ಫ್ರೈಡೇ ತರಿಸಿರಲಿಲ್ಲ, ಇದೇನೋ ಅಂತ ತಿಳ್ಕೊಂಡಿದ್ದೀನಿ, ಅದು ಖಾಲಿ ಆಗಿಬಿಟ್ಟಿತ್ತು. ಮತ್ತು ಇನ್ನೇನು ಸಾಂಬಾರಿಗೆ ಏನೂ ಇಲ್ವಲ್ಲ, ತರಕಾರಿ ಅಷ್ಟೇ ತಂದಿದ್ದರು, ಟೊಮೊಟೊ ಮಾತ್ರ ಖಾಲಿ ಆಗಿಬಿಟ್ಟಿತ್ತು. ಹಂಗಾಗಿ ನಿಧಾನಕ್ಕೆ ಪ್ರೋಸೆಸ್ ಎಷ್ಟೊತ್ತಾಗುತ್ತೆ ಅಂದರೆ ಒನ್ ಆ್ಯಂಡ್ ಹಾಫ್ ಅವರ್ ಆಗುತ್ತೆ ಸೊಪ್ಪು ಕ್ಲೀನ್ ಮಾಡೋದು. ಸೊ ನಿಧಾನಕ್ಕೆ ಮಾಡ್ಕೋತಾ ಇದ್ದೀನಿ. ಇವಾಗ ಟೊಮೊಟೊ ತರೋವರೆಗೂ ಮತ್ತು ಸೊಪ್ಪು ಕಾಳು ಮತ್ತು ಎಲ್ಲನೂ ಬಿಡಿಸ್ಕೊಂಡು ಇಟ್ಕೊಬಿಟ್ರೆ ಅವ್ರು ಬಂದಮೇಲೆ ಟೀ ಕುಡಿದ್ಬಿಟ್ಟು ಸೊಪ್ಪು ಕಾಳು ಬೇಯ್ಸೋಕೆ ಹಾಕ್ಬಿಟ್ಟು ಒಂದು ಕಡೆ ರೈಸ್ಗಿಟ್ಟು ಒಂದು ಕಡೆ ಮುದ್ದೆ ಮಾಡಿ ಫಟಾಫಟ ಅಂತ ಹೇಳ್ಬಿಟ್ಟು ಎಲ್ಲ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಿದ್ದೀನಿ. ಅಷ್ಟೊತ್ತಿಗೆ ಬಂದರು ನೀರು ತೊಗೊಂಡು, ಮತ್ತು ಸ್ವಲ್ಪ ಟೊಮೊಟೊ ತೊಗೊಬಂದರು, ಹುಳಿ ಟೊಮೊಟೊ ತಂದೆ. ನನ್ನ ಫೇವ್ರೇಟ್ ಹುಳಿ ಟೊಮೊಟೊ ಅಂದರೆ ತುಂಬಾ ಇಷ್ಟ, ಅಡುಗೆಗೆ ತುಂಬ ಟೇಸ್ಟಿಯಾಗಿರುತ್ತಲ್ವ. ಸೊ ಅದಕ್ಕೆ ನಾನು ಯಾವಾಗಲೂ ಹುಳಿ ಟೊಮೊಟೊ ಬಂದರೆ ತೊಗೊಬನ್ನಿ ತೊಗೊಬನ್ನಿ ಅಂತಿರ್ತೀನಿ. ನಮ್ಮನೆಯವ್ರು ಹಂಗೆ ಅಂತಿದ್ರು, ನೀನು ಕೇಳ್ತಿದ್ರೆ ನಿನ್ನ ಫೇವ್ರೇಟ್ ಟೊಮೊಟೊನೇ ಸಿಕ್ಕಿದೆ ತಗೋ ಅಂತ. ಇನ್ನು ಟೀ ಎಲ್ಲ ಕುಡಿದ್ಬಿಟ್ಟು ಇವಾಗ ಸೊಪ್ಪೆಲ್ಲ ಕ್ಲೀನ್ ಮಾಡ್ಕೊತಿದ್ದೀನಿ. ಒನ್ ಅವರು ಫಸ್ಟೇ ನೆನೆಸಿರಬೇಕು, ಇಲ್ಲದಿದ್ದರೆ ಮಣ್ಣೆಲ್ಲ ಬಿಟ್ಕೊಳ್ಳಲ್ವಲ್ಲ, ಹಂಗಾಗಿ ನೆನೆಸ್ಬಿಟ್ಟು ಸ್ವಲ್ಪ ಹೊತ್ತು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಬಂದು ಇವಾಗ ಸೊಪ್ಪೆಲ್ಲ ಬೇಯ್ಸೋಕೆ ಇಟ್ಟಿದ್ದೀನಿ. ಸೊಪ್ಪು ಮತ್ತು ಟೊಮೊಟೊ ಕಾಳು, ಹಸಿ ಕಾಳು ತುಂಬ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ಹಸಿ ಕಾಳು ತಂದಿದ್ರು, ಅದು ಎಲ್ಲ ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಇವಾಗ ಬೇಯ್ಸೋಕೆ ಇಟ್ಟಿದ್ದೀನಿ. ಒಂದು ಎರಡು ವಿಷಲ್ ತೆಗೆಸ್ಕೊಂಡ್ರೆ ತೊಗೊಂಡ್ರೆ ಸಾಕು, ಚೆನ್ನಾಗಿ ಬೆಂದಿರುತ್ತೆ. ಇವಾಗ ಒಂದು ಕಡೆ ಹಸಿಮೆಣ್ಸಿನ್ಕಾಯಿ ಮತ್ತು ಟೊಮೊಟೊ ಮತ್ತು ಬೆ ಹತ್ತು ಸಾರಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎರಡನ್ನೂ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊತೀನಿ ನಾನು. ಆವಾಗೆಲ್ಲ ಒಲೇಲಿ ಸುಟ್ಕೊಳ್ಳೋರು, ಇವಾಗ ಎಲ್ಲಿದೆ ಒಲೆ, ಒಲೆ ಇಲ್ವಲ್ಲ. ಇನ್ನು ಅದನ್ನು ಒಂದು ಕಡೆ ಸುಟ್ಟು ಸುಟ್ಟು ಫ್ರೈ ಮಾಡಿ ಇಟ್ಕೊಬಿಟ್ಟು ಸ್ವಲ್ಪ ಕಾಯಿ ತುರಿ ಬೇಕಿತ್ತು, ಹೆಂಗಿದ್ರು ಒಂದು ವಡೆ ಕಾಯಿ ಹಾಗೆ ಇತ್ತಾ, ಅದನ್ನು ತುರಿದಿಟ್ಟಿರಲಿಲ್ಲ. ತುರ್ದು ತುರಿದ್ಬಿಟ್ಟು ಫ್ರಿಜ್ಜಿಗೆ ಇಟ್ಕೊಬಿಟ್ರೆ ಬೆಳಗ್ಗೆ ಅಂಡ್ ಅಡುಗೆ ಮಾಡುವಾಗ ತಿಂಡಿ ಮತ್ತು ಪಲ್ಯಗಳು ಏನೋ ರೆಸಿಪಿ ಮಾಡುವಾಗ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಕಾಯಿ ತುರಿನೂ ಕೂಡ ಇವಾಗ ತುರಿದು ಇಟ್ಕೊತಿದ್ದೀನಿ. ಕಾಯಿ ವೇಸ್ಟೇ ಮಾಡೋಂಗಿಲ್ಲ ಗೈಸ್, ಏನಂದರೆ ತುಂಬಾ ರೇಟ್ ಆಗಿಬಿಟ್ಟಿದೆ ಅಲ್ವಾ, ಕಾಯಿ ವೇಸ್ಟೇ ಮಾಡೋಂಗಿಲ್ಲ. ಅದಕ್ಕೋಸ್ಕರ ಇವಾಗ ಇನ್ನೇನು ಮಾಡೋದು, ಇನ್ನೇನು ಕಾಯಿ ತುರಿನೂ ಅದು ಅದು ಬೇಯೋಷ್ಟರಲ್ಲಿ ಕಾಯಿ ತುರಿನೂ ತುರಿದು ಇಟ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಇವಾಗ ತುರಿದು ಒಂದು ಡಬ್ಬಿ ಒಂದು ಬಾಕ್ಸಿಗೆ ಸ್ಟೋರ್ ಮಾಡಿ ಇಟ್ಟು ಫ್ರೀಝರ್ಗೆ ಇಟ್ಕೊಬಿಡ್ತೀನಿ. ತುಂಬ ಒಂದು ವಾರ ಬರುತ್ತೆ, ಅದನ್ನು ಫ್ರೀಜರ್ಗೆ ಇಟ್ಕೊಂಡು ಯೂಸ್ ಮಾಡ್ಕೊಬೋದಲ್ಲ ಅಂತ ಫ್ರೀಜರ್ಗೆ ಇಟ್ಕೊತಾ ಇದ್ದೀನಿ.
ಇವಾಗ ಫ್ರಿಜ್ಜಿಗೆ ಇಟ್ಬಿಟ್ಟು ಇನ್ನೊಂದು ಕಡೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಕಟ್ ಮಾಡ್ಕೊತಿದ್ದೀನಿ. ಸ್ವಲ್ಪ ಪಲ್ಯಕ್ಕೆಲ್ಲ ಬೇಕಿತ್ತು, ಅದನ್ನು ಕಟ್ ಕೂಡ ಕಟ್ ಮಾಡ್ಕೊಬಿಟ್ಟು ರೆಡಿ ಮಾಡ್ಕೊತಾಯಿದ್ದೀನಿ. ಹಾಗೆ ಸೊಪ್ಪು ಕಾಳು ಬೆಂದಿದೆ ಅಂತ ನೋಡ್ತಾಯಿದ್ದೆ. ಅದು ಸೊಪ್ಪು ಏನಂದರೆ ಸೊಪ್ಪು ಬೆಂದಿರುತ್ತಲ್ವ, ಇನ್ನು ಕಾಳು ಮಾತ್ರ ಬೆಂದಿತ್ತಿಲ್ಲ ಗೈಸ್. ಇವಾಗ ಸೀಸನ್ ಅಲ್ವಲ್ಲ, ಅವರೆಕಾಳು ಸೀಸನ್ನು, ನಮ್ಮನೆಯವರು ಗೌರಿ ಹಬ್ಬದ ಬಂದಿರ್ತಾವಲ್ಲ ಇವಾಗ ವರಮಹಾಲಕ್ಷ್ಮಿಗೆಲ್ಲ ಸಿಗುತ್ತೆ ಅಂತ ಹೇಳ್ಬಿಟ್ಟು ತಂದಿದ್ದರು. ಅವರು ಎರಡು ವಿಷಲ್ ಹೊಡ್ಸಿದ್ದೀನಿ, ಅವು ಬೆಂದೇ ಇರಲಿಲ್ಲ, ಒಂಥರ ಗಟ್ಟಿ ಗಟ್ಟಿ ಥರ ಇದ್ದು. ಇನ್ನೊಂದು ವಿಷಲ್ ಹಾಕ್ಸೋಣ ಅಂದರೆ ಅಯ್ಯೋ ಬೇಡ ಬಿಡು, ಗಟ್ಟಿ ಅಂದರೆ ಅಷ್ಟೇನು ಗಟ್ಟಿ ಇರಲಿಲ್ಲ, ತಿನ್ನಂಗಿದ್ದು. ಇನ್ನು ಅದನ್ನು ಟೈಮ್ ಬೇರೆ ಆಗಿಬಿಟ್ಟಿತ್ತು. ಒಂದು ಕಡೆ ಅಡುಗೆ ಮಾಡೋ ಕೆಲಸ ಎಲ್ಲ ಮುಗಿಸಿ ಅಡುಗೆ ಮಾಡೋಕೆ ಬರೋಷ್ಟರಲ್ಲಿ ಎಂಟು ಗಂಟೆ ಆಗಿತ್ತು. ನಾನು ಅಡುಗೆ ಮಾಡೋ ಅಡುಗೆ ಮನೆಗೆ ಬಂದಾಗ ಫಟ ಪಟ ಅಂತೇಳ್ಬಿಟ್ಟು ಪಲ್ಯ ಮತ್ತು ಸಾಂಬಾರು ಮುದ್ದೆ ಎಲ್ಲ ಮಾಡ್ಕೊಳ್ಳ ಮಾಡ್ಕೋಬೇಕಿತ್ತಲ್ಲ. ಇನ್ನು ಸೊಪ್ಪು ಸೊಪ್ಪು ಸಾಂಬಾರು ಮಾಡೋದು ಸ್ವಲ್ಪ ಲೇಟೇ ಆಗಿಬಿಡುತ್ತೆ. ಸೊಪ್ಪು ಕಾಳೆಲ್ಲ ಸ್ವಲ್ಪ ತಣ್ಣಗಾಗಬೇಕಲ್ಲ, ತಣ್ಣಗಾದ್ಮೇಲೆ ರುಬ್ಬಬೇಕು, ಇಲ್ಲದಿದ್ದರೆ ಮಿಕ್ಸಿ ಎಗರಿಬಿಡುತ್ತೆ. ಹಾಗಾಗಿ ಇನ್ನೇನು ಟೈಮ್ ಬೇರೆ ಆಗಿಬಿಡುತ್ತೆ ಅಂತೇಳ್ಬಿಟ್ಟು ಒಂದು ಕಡೆ ಪಲ್ಯ ಕೂಡ ಒಗ್ಗರಣೆಗೆ ಹಾಕ್ಕೊಂಡೆ. ಹಾಗೆ ಇನ್ನೊಂದು ಕಡೆ ಸಾಂಬಾರು ಕೂಡ ರೆಡಿ ಮಾಡ್ಕೊತಾಯಿದ್ದೀನಿ. ಸಾಂಬಾರು ರೆಡಿ ಆಗಿಬಿಟ್ರೆ ಒಂದು ಕಡೆ ರೈಸ್ ಕೂಡ ನೋಡಿ, ರೈಸ್ ಕೂಡ ವಿಷಲ್ ಬಂತು. ರೈಸ್ ಆವಾಗಲೂ ಇಟ್ಟಿದ್ದೆ, ಮುದ್ದೆ ಮಾಡಬೇಕು. ಹಾಗಾಗಿ ಇವಾಗ ಟೈಮು ಒಂಬತ್ತು, ಇವತ್ತು ಲೇಟೇ ಆಗೋಯ್ತು ಗೈಸ್. ನಾವು ಒಂಬತ್ತು ಗಂಟೆ ಒಳಗೇ ಊಟ ಮಾಡಿಬಿಡ್ತೀವಿ. ಇವತ್ತು ಲೇಟಾಯಿತು. ಮಗಳು ಬೇರೆ ಹೊಟ್ಟೆ ಹಸಿತೈತೆ ಅಂತ ಹೇಳಿ ಹೇಳ್ತಿದ್ಲು. ಮಧ್ಯಾಹ್ನ ಸ್ವಲ್ಪ ಟಿಫನ್ ತಗೊಂಡೋಗ್ತಾಳೆ, ಜಾಸ್ತಿ ಏನು ತಗೊಂಡೋಗಲ್ಲ. ಇವಾಗ ಸರಿ ಆಯಿತು ತಡಿಯವ್ವ, ಬೇಗ ಬೇಗ ಅಡುಗೆ ಮಾಡ್ತೀನಿ ಅಂತ ಮಾಡ್ಕೊತಿದ್ದೀನಿ. ನಾನು ಸಿಂಪಲಾಗಿ ಸೊಪ್ಪಿನ ಸಾಂಬಾರಿಗೆ ಈರುಳ್ಳಿ ಬೆಳ್ಳುಳ್ಳಿ ಫ್ರೈ ಮಾಡಿದ್ದು ಮತ್ತು ಹಸಿಮೆಣ್ಸು ಕೂಡ ಫ್ರೈ ಮಾಡ್ತೀನಿ. ಟೊಮೊಟೊ, ಜೀರಿಗೆ, ಮೆಣಸು, ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಹಾಕಿ ರುಬ್ಬಿಸಿ ಸ್ವಲ್ಪ ಸೊಪ್ಪು ಎಲ್ಲ ಕಾಳು ಹಾಕಿ ರುಬ್ಬಿಸ್ಬಿಟ್ಟು ಒಗ್ಗರಣೆಗೆ ಸ್ವಲ್ಪ ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಸಾಸಿವೆ, ಸ್ವಲ್ಪ ಇಂಗು ಎಲ್ಲ ಹಾಕಿ ರೆಡಿ ಮಾಡ್ಕೊತೀನಿ. ನೋಡಿ ರೆಡಿ ಆಯಿತು ಸೊಪ್ಪು ಸೊಪ್ಪು ಸಾರು ಮತ್ತು ಮುದ್ದೆ ಪಲ್ಯ ಎಲ್ಲ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಬೆಳಗ್ಗೆ ಎದ್ಬಿಟ್ಟು ಇನ್ನು ಬ್ರೇಕ್ಫಾಸ್ಟಿಗೆ ಚಿತ್ರಾನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ದೀನಿ. ಬಾಕ್ಸ್ಗೆಲ್ಲ ಹಾಕಿ ಇಷ್ಟು ಮಿಕ್ಕಿದೆ. ಇನ್ನು ಅವಳು ಕೂಡ ಕಾಲೇಜಿಗೆ ಹೊರಟ್ಲು. ಅವಳು ಹೋದ್ಮೇಲೆ ಸ್ವಲ್ಪ ಒಂದು ಹತ್ತು ನಿಮಿಷ ಕೂತಿದ್ಬಿಟ್ಟು ಒಂದು ಅರ್ಧ ಒಂದು ಹತ್ತು ನಿಮಿಷ ಕೂತಿರ್ತೀನಿ. ಕೂತಿದ್ಬಿಟ್ಟು ಆಮೇಲೆ ಸ್ವಲ್ಪ ಕಿಟಕಿ ಬಾಗಿಲೆಲ್ಲ ಇತ್ತು, ಅದನ್ನು ಕೂಡ ಇವಾಗ ತೊಳ್ಕೊತಾ ಇದ್ದೀನಿ. ಜಿಡ್ಡು ಎಷ್ಟಾಗಿತ್ತಂದರೆ ಮಣ್ಣಿನ ಕರೆ ಎಲ್ಲ ಹಾಗೆ ಕಟ್ಬಿಡ್ತು. ಇವಾಗ ಇನ್ನೇನು ಸೋಪ್ ಹಾಕ್ಬಿಟ್ಟು ನೀಟಾಗಿ ಬ್ರಷ್ ತಗೊಂಡು ಬಟ್ಟೆ ಉಜ್ಜೋ ಬ್ರಷ್ ತಗೊಂಡು ಉಜ್ಜಿದ್ರೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ನೀಟಾಗಿ ಉಜ್ಕೋತಾ ಇದ್ದೀನಿ. ಬ ಹೆಂಗಿದ್ರು ಒಂಬತ್ತು ಹತ್ತು ಗಂಟೆ ಹೊತ್ತಿಗೆ ಕರೆಂಟ್ ಹೋಗುತ್ತಲ್ವ, ಅಷ್ಟೊತ್ತಿಗೆ ಬೋರ್ ನೀರು ಆನ್ ಮಾಡ್ಕೊಬಿಟ್ಟು ತೊಳೆಯೋಣ ಅಂತ ಹೇಳ್ಬಿಟ್ಟು ತೊಳಿತಾ ಇದ್ದೀನಿ. ಅದೆಷ್ಟು ಉಜ್ಜಿದ್ರು ರಬ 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 ಉಜ್ಜುತ್ತಲೇ ಇದ್ದೀನಿ, ಹೋಯ್ತಾನೇ ಇಲ್ಲ. ನಮ್ಮ ಮನೆಯವ್ರಿಗೆ ಹೇಳಿದ್ರೆ ಇನ್ನೊಂದು ಸಲ ಸೋಪ್ ಹಾಕ್ಬಿಟ್ಟು ಉಜ್ಜು ಅಂದರು. ಇನ್ನು ಅದು ಕೂಡ ಉಜ್ಬಿಡೋಣ ಅಂತ ಹೇಳ್ಬಿಟ್ಟು ಉಜ್ಬಿಟ್ಟು ಇವಾಗ ಕ್ಲೀನ್ ಮಾಡ್ಕೊಂಡು ಬಾಗಿಲು ಕೂಡ ತೊಳೆದಿರಲಿಲ್ಲ, ಅದನ್ನು ಕೂಡ ಇವಾಗ ತೊಳೆದು ರಂಗೋಲಿ ಹಾಕ್ಬಿಟ್ಟು ಇನ್ನು ಮಿಕ್ಕಿದ ಕೆಲಸಗಳ ಒಳಗಡೆ ಕೆಲಸ ಮಾಡ್ಕೊಳ್ಳೋಣ. ಇನ್ನೊಂದು ಚಿತ್ರಾನ್ನ ಇದೆಯಲ್ಲ, ಅವರು ಬರಲ್ಲ, ಅಲ್ಲಿ ನೀನು ಒಬ್ಬಳೇ ತಿನ್ಕ ನೀನು ಒಬ್ಬಳೇ ತಿನ್ಕ, ನಾನು ಇಲ್ಲೇ ಟ್ರಬಲ್ ಇದೆ, ಮೇಂಟೆನೆನ್ಸ್ಗೆ ಹಾಕಿದ್ದಾರೆ ಅಂತಂದ್ರೆ ಸರಿ ಆಯಿತು ತಿನ್ಕೋತೀನಿ, ನೀವೆಲ್ಲ ತಿಂದ್ಬಿಡಿ ಅಂತ ಹೇಳ್ಬಿಟ್ಟು ಇವಾಗ ನೀಟಾಗಿ ಕೆಲಸ ಎಲ್ಲ ಮಾಡ್ಕೋತಾಯಿದ್ದೀನಿ. ಇನ್ನು ಅವರು ಕೂಡ ಬೇಗ ಹೊರಡಬೇಕಿತ್ತು. ಅವ್ರು ಹೋಗೋಕ್ಕಿಂತ ಮುಂಚೆ ಬಾಗಿಲು ಎಲ್ಲರ ಒರೆಸ್ಬಿಟ್ಟು ರಂಗೋಲಿ ಹಾಕಿ ಕುಂಕುಮ ಇಟ್ಬಿಟ್ಟು ಮುಂದ್ಗಡೆ ರಂಗೋಲಿ ಬಿಡೋಣ ಅಂತ ಹೇಳ್ಬಿಟ್ಟು ರಂಗೋಲಿ ಬಿಡ್ತಾಯಿದ್ದೀನಿ. ಇದಾಗಿತ್ತು ಗೈಸ್ ಇವತ್ತಿನ ವೀಡಿಯೋ. ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಿಮಗೆ ಯಾವ ಥರ ಕಂಟೆಂಟ್ ಬೇಕು ಅದನ್ನು ಹೇಳಿ ಕಮೆಂಟ್ ಮೂಲಕ, ನಾನು ಅದೇ ಥರ ವೀಡಿಯೋನ ಹಾಕ್ತೀನಿ. Bye bye, take.